ಇಲ್ಲಿ ಸೊರಬ ಹೋಗ್ತಾ ಇದ್ದೆ ಸಾಗರದಿಂದ. ಇಲ್ಲಿ ಹಾದಿಯಲ್ಲಿ ಒಂದು ಹಾವು ಸತ್ತಿರುವುದನ್ನು ನೋಡಿದೆ.
ಮೊನ್ನೆ ಈ ಹಾವಿ ಜಸ್ಟ್ ಮಿಸ್ ಇಲ್ಲೇ ಮಲಗಿತ್ತು.
ಹಾಂ
ಎರಡು ಬೈಕ್ ಇಲ್ಲ ಊಟಕ್ಕೆ ಹೋಗಿದ್ದು ಬೀಗೂಟಕ್ಕೆ, ಇಲ್ಲೇ ಮಲಗಿತ್ತು.
ಹಾಂ,
ಒಂದು ಜಸ್ಟ್ ಮಿಸ್ ಖಾಲಿ ಕಡಿಯೋಕ್ಕೋ ಇಲ್ಲೇ ಮಲಗಿತ್ತು, ಉದ್ದಕ್ಕೆ ಮಲಗಿತ್ತು.
ಈ ಕಡೆ ಬನ್ನಿ.
ಈ ಕಡೆ ಬರೋದ್ರೊಳಗೆ ಯಾವ್ದೋ ಹಕ್ಕಿ ಹೋಗ್ಬಿಟ್ರೆ.
ಎಂತ ಅದು ಆಗಿತ್ತು?
ಕನ್ನಡಿಗ ಹಾವು ಮಲಗಿತ್ತು, ಇಲ್ಲೇ ಉದ್ದಕ್ಕೆ ಮಲಗಿತ್ತು.
ಕನ್ನಡ.
ಈ ಕಾಡಿಂದ ಹಿಂಗೆ ದಾಟ್ ಬಂತು.
ಓಕೆ. ಚಿಟಿ ಚಿಟಿ ಎದ್ದು ಹೋಗಿದೆ. ರಸ್ತೆಯಲ್ಲಿ ಸಾಕಷ್ಟು ಜನ ಬರ್ತಾ ಇರ್ತಾರೆ. ಅದು ಇದು ಕೊಳಕು ಮಂಡಲ ಅಥವಾ ಕನ್ನಡಿಗ ಅಥವಾ ಹೆಬ್ಬಾವಿನ ಥರ ಕಾಣ್ತಾ ಇದೆ. ವಾಸನೆ ಬಂದ್ಬಿಟ್ಟಿದೆ ಅದು ಅಷ್ಟು. ನಾಗರ ಹಾವಂತೂ ಅಲ್ಲ, ಅದೇ ಗೊತ್ತಾಗ್ತಿಲ್ಲ ನನಗೆ. ಇಷ್ಟು ದಪ್ಪ ಅಂದರೆ ಇದು ಕೊಳಕು ಮಂಡಲ ಅಥವಾ ಅದು ಯಾವ್ದಾದ್ರು ಇರ್ಬೋದು, ಮಂಡಲದ ಹಾವು. ರಾತ್ರಿ ರಸ್ತೆ ಕ್ರಾಸ್ ಮಾಡಬೇಕಾದ್ರೆ ಇವೆಲ್ಲ ಸಾಮಾನ್ಯವಾಗಿ ಬರ್ತಾನೆ ಇರ್ತವೆ. ಇದು ಹಾವು. ಇದು ಅಂದರೆ ಇದು ಇಲ್ಲೇ ಓಡಾಡ್ತಿತ್ತಾ?
ಇಲ್ಲೇ ಓಡಾಡ್ತಿತ್ತು, ಇಲ್ಲೇ ಮಲಗಿತ್ತು.
ಹಾಂ
ಮೊನ್ನೆ ರಾತ್ರಿ 9:30 ಅಷ್ಟೊತ್ತಿಗೆ ಇಲ್ಲೇ ಇತ್ತು.
ಹಾಂ ಹಾಂ,
ಯಾರೋ ಹಚ್ಕೊಂಡು ಹೋದವ್ರು.
ಹೌದಾ? ರಾತ್ರಿ ಹಿಂಗೆ ಈಗ ಆ ಕಡೆಯಿಂದ ಈ ಕಡೆ ಓಡಾಡ್ತಿತ್ತು ಅನ್ಸುತ್ತೆ ಮೋಸ್ಟ್ಲಿ.
ಹಾಂ
ಇಲ್ಲಿ ಯಾವ್ದಾದ್ರು ಈ ರಾತ್ರಿನೇ ಓಡಾಡೋದು ಕನ್ನಡಿಗ ಹಾವು ಜಾಸ್ತಿ ರಾತ್ರಿ ಆ್ಯಕ್ಟಿವ್ ಇರೋದು.
ಹಾಂ,
ಇದು ಆಗಲೇ ಇವತ್ತು ಸತ್ತೋಗಿತ್ತು.
ಯಾರಿಗೇನೆ ಕ್ಯಾಂಟ್ರು ಈ ಗದ್ದೆ ಕೊಯ್ಯೋ ಮಿಷನ್ ಎಲ್ಲ ಓಡಾಡ್ತಿರ್ತಾವಲ್ಲ, ಹೊಂಟ್ರ ಅವ್ರ ಇವಾಗ.
ಹಾಂ ಹಾಂ, ಹೊಂಟೆ. ಅಂದರೆ ಇಲ್ಲೊಂದು ಸ್ವಲ್ಪ ಕಾಡು ಥರ ಇದೆಯಲ್ಲ, ಇಲ್ಲಿಂದ ಬಂದುಬಿಟ್ಟು ಆ ಕಡೆ ಇಲಿ ಗಿಲಿ ಏನಾದ್ರು ಹುಡ್ಕೋಕ್ಕೆ ಎಲ್ಲ ಹೋಗಿರುತ್ತೆ.
ಹಾಂ
ಸಿಗ್ತೀನಿ ತೊಗೊಳ್ಳಿ ಇಲ್ಲಿ. ಹಾಂ, ಹುಷಾರು.
ಹಾಂ
ಇದು ಕ್ರಾಸು ತುಂಬ ಡೇಂಜರ್ ಇದೆ ಮತ್ತೆ.
ಹಾಂ.
ಇದು ಇಲ್ಲಿ ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಕಾಡಿದೆ. ಇಲ್ಲಿ ಕಾಡು ಥರ ಒಂದಿಷ್ಟು ವಾತಾವರಣ ಇದೆ. ಇಲ್ಲಿ ಹಾವುಗಳು ಓಡಾಡ್ತಿರ್ತವೆ. ಆದ ಆಚೆ ಕಡೆ ಅದು ಪಾಪ ಅದು ಏನಾಗುತ್ತೆ ಅಂದರೆ ಅವು ಎಲ್ಲ ರಾತ್ರಿ ಸಂಚಾರಿ ಇದು ಸರೀಸೃಪಗಳು. ಅವು ಆಚೆ ಕಡೆ ಯಾವುದಾದ್ರೂ ನಿಮಗೆ ಜೋಳ ಆ ಥರದ್ದು ಏನಾದರೂ ಬೆಳೆಯಲ್ಲಿ ಇಲಿ ಆ ಥರದ್ದು ಏನಾದ್ರು ಬರ್ತಿದ್ರೆ ಅವಕ್ಕೆ ಆಹಾರಕ್ಕೋಸ್ಕರ ಅಲ್ಲಿ ಹೋಗ್ತಾ ಇರ್ತವೆ ಅಷ್ಟೆ.
ನಾ ಮಾತಾಡ್ತಿದ್ರು ಎಂಥ ಹಾವು ಎಂಥ ಹಾವು ಅಂತೇಳಿ. ಅವು ಕೂಡ ಈಗ ನಮ್ಮಂಗೆ ಪಾಪ ನೋಡಿ, ಅದು ಅಲ್ಲಿರೋ ಜನ ಹೇಳ್ತಿದ್ದಾರೆ ಇದು ರಾತ್ರಿ ಎಲ್ಲ ಇಲ್ಲಿ ಓಡಾಡ್ತಾ ಇತ್ತು ಅಂತಂದ. ಇದೇ ಥರದ ಬರೀ ಹಾವು ಅಂತ ಅಲ್ಲ, ಬಹಳ ದೊಡ್ಡ ದೊಡ್ಡ ಪ್ರಾಣಿಗಳು ಕೂಡ ಬಲಿ ಆಗ್ತಾ ಇದ್ದಾವೆ.